ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಲವ್ ರೀಡಿಂಗ್ ಆಗಿರುತ್ತೆ, ವೀಕ್ಲಿ ಲವ್ ರೀಡಿಂಗ್ ಆಗಿರುತ್ತೆ. ಈ ವೀಕಲ್ಲಿ ನಿಮಗೆ ಏನು ಈ ಪ್ರೀತಿ ವಿಚಾರದಲ್ಲಿ ನಿಮ್ಮ ಪರ್ಸನ್ ಇರ್ಬೋದು, ಏನು ಬದಲಾವಣೆಗಳು ಆಗ್ತಾ ಇದೆ ನಿಮ್ಮ ಪರ್ಸನ್ನಿಂದ, ನಿಮ್ಮಿಂದ ಏನು ಬದಲಾವಣೆಗಳು ಆಗ್ತಾ ಇದೆ ಮತ್ತು ಏನು ಸಂದೇಶನ ಹೇಳ್ಬೋದು ಅಂತ ನೋಡೋಣ. ನಿಮ್ಮ ಪರ್ಸನ್ನ ನೆನ್ಪು ಮಾಡ್ಕೊಳ್ಳಿ ಅಂತಲೂ ಇದೆ. ನಿಮ್ಮ ಪರ್ಸನ್ನ ನೆನ್ಪು ಮಾಡ್ಕೊಳ್ಳಿ, ಇಲ್ಲ ನಿಮ್ಮ ಪಾರ್ಟ್ನರ್, ನಿಮ್ಮ ಪರ್ಸನ್, ನಿಮ್ಮ ವ್ಯಕ್ತಿ, ನೀವು ಯಾರಿಂದ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅವರಿಂದ, ಅವರು ನಿಮಗೆ ಏನು ಹೇಳೋದಕ್ಕೆ ಬಯಸ್ತಾ ಇದ್ದಾರೆ, ಈ ವೀಕಲ್ಲಿ ಏನು ಬದಲಾವಣೆಗಳು ಆಗ್ತಾ ಇದೆ ಅಂತ ನೋಡೋಣ. ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ನಿಮಗೆ ರೆಸೊನೇಟ್ ಆದರೆ ಮಾತ್ರ ನೀವು ತಗೋಬೋದು. ಈ ವೀಕಲ್ಲಿ ನಿಮ್ಮ ಪ್ರೀತಿಯ, ನಿಮ್ಮ ಲವ್ ರೀಡಿಂಗ್ ಹೇಗಿರುತ್ತೆ ಅಂತ ನೋಡೋಣ. ಇದನ್ನು ನೀವು ಕೂತ್ಕೊಂಡು ಕೇಳ್ತಾ ಇದ್ದೀರಾ, ವೆಯ್ಟ್ ಮಾಡ್ತಾ ಇದ್ದೀರಾ ಅಂತಲೂ ಕೂಡ ಇಲ್ಲಿ ಇದೆ. ನಿಮ್ಮ ಪರ್ಸನ್ಗೆ ಬಗ್ಗೆ ಯೋಚನೆ ಮಾಡ್ತಾ ಈ ರೀಡಿಂಗ್ನ ನೀವು ಕೇಳ್ತಾ ಇರ್ಬೋದು. ತುಂಬ ಫೀಲಿಂಗಲ್ಲೂ ಇರ್ಬೋದು. ಈ ವಾರದಲ್ಲಾದರೂ ನನ್ನ ಜೀವನದಲ್ಲಿ ಏನಾದರೂ ಒಂದು ಬದಲಾವಣೆಗಳಾಗುತ್ತಾ, ಮತ್ತು ಫೋನ್ ಕಾಲ್ ಬರುತ್ತಾ ಅಂತ ವೆಯ್ಟ್ ಮಾಡ್ತಾ ಇರ್ಬೋದು. ನಾನು ನಿಮ್ಮನ್ನು ತುಂಬ ಇಷ್ಟಪಟ್ಟಿದ್ದೀನಿ, ನನ್ನ ನೋವು ನಿಮಗೆ ಅರ್ಥ ಆಗ್ತಾ ಇಲ್ವಾ ಅಂತಲೂ ಕೂಡ ನೀವು ಇಲ್ಲಿ ಯೋಚನೆನ ಮಾಡ್ತಾ ಇರ್ಬೋದು. ಇಲ್ಲಿ ಕೆಲವ್ರಿಗೆ ಗೊತ್ತಾಗಿದೆ ಆಲ್ರೆಡಿ ಏನು ಮಾಡಬೇಕು ನಾನು ಅಂತ ಕೆಲವ್ರಿಗೆ ಗೊತ್ತಾಗಿರ ಗೊತ್ತಾಗಿದೆ. ಬಟ್ ಮುಂದಿನ ವಾರದಲ್ಲಿ ಒಂದಿಷ್ಟು ಅವರಿಂದ ಒಂದಿಷ್ಟು ನೋವುಗಳಾಗುವಂಥದ್ದು ಸಾಧ್ಯತೆ ಇದೆ. ಈ ವಾರದಲ್ಲಿ, ಈ ವೀಕಲ್ಲಿ ಒಂದಿಷ್ಟು ನೋವುಗಳಾಗುವಂಥದ್ದು ಇದೆ. ಮತ್ತು ಟ್ರಾವೆಲಿಂಗ್ ಕೂಡ ಹೋಗುವಂಥದ್ದು ಇದೆ. ನಿಮ್ಮನ್ನು ಮೀಟ್ ಮಾಡ್ಬೋದು, ನಿಮ್ಮ ಪರ್ಸನ್ ಮೀಟ್ ಮಾಡ್ಬೋದು. ಈ ವಾರದಲ್ಲಿ ಬಂದು ಕೆಲವರು ಮೀಟ್ ಮಾಡ್ತಾ ಇದ್ದಾರೆ. ಅವ್ರ ತಲೆಯಲ್ಲಿ ನೀವು ಇದ್ದೀರಾ, ಇದ್ರೂ ಕೂಡ ಅವರು ನಿಮ್ಮ ಮುಂದೆ ತೋರಿಸ್ತಾ ಇಲ್ಲ ತೋರಿಸ್ತಾ ಇಲ್ಲ. ಮತ್ತು ಈ ವಾರದಲ್ಲಿ ನಿಮ್ಮ ಪರ್ಸನ್ ಬಿಟ್ಟು, ನಿಮ್ಮ ವ್ಯಕ್ತಿನ ಬಿಟ್ಟು ಹೊಸ್ದಾಗಿ ಯಾರಿಗೋ ಇಲ್ಲಿ ಲವ್ ಪ್ರಪೋಸ್ ಮಾಡುವಂಥದ್ದು ಇದೆ. ಅವ್ರು ನಿಮ್ಮ ಬಗ್ಗೆ ತಿಳಿದಿರುವಂಥವರು ಆಗಿರ್ಬೋದು. ಅವರು ಕೂಡ ಬಂದು ನಿಮ್ಮನ್ನು ಮೀಟ್ ಮಾಡ್ಬೋದು. ನಿಮಗೆ ಗೊತ್ತಿರುವಂಥವರೇ ಬಂದು ನಿಮ್ಮ ಜೊತೆ ಮಾತಾಡ್ಬೋದು.
ತುಂಬ ಬರೋ ಬೇಗ ಬರೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ, ನಿಮ್ಮ ಹತ್ರ ಬರೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಈ ವಾರದಲ್ಲಿ ಮೀಟ್ ಮಾಡ್ತೀರಾ, ತುಂಬ ಇಷ್ಟಪಡ್ತಾರೆ ನಿಮ್ಮನ್ನು, ತುಂಬ ಖುಷಿಯಾಗಿರೋದಕ್ಕೆ ಟ್ರೈ ಮಾಡ್ತಾರೆ. ನಿಮ್ಮ ಜೊತೆ ತುಂಬ ಸುತ್ತಾಡುವಂಥದ್ದು ಇದೆ ಈ ವಾರದಲ್ಲಿ, ತುಂಬ ಬೇಗ ಸುತ್ತಾಡ್ತಾರೆ. ಮತ್ತು ಇಲ್ಲಿ ಎಲ್ಲೋ ಹೊರಗಡೆ ಕರ್ಕೊಂಡು ಹೋಗೋದು ತುಂಬ ಇದೆ. ನಿಮಗೆ ಒಂದು ಒಂದು ನಿಮಗೆ ಇಷ್ಟ ಆಗಿರುವಂಥ ಒಂದು ಪ್ರಾಣಿನ ಕೊಡಿಸ್ಬೋದು. ಮೋಸ್ಟ್ಲಿ ಮೊಲ ಇರ್ಬೋದು, ಇಲ್ಲ ಅಂದರೆ ಯಾವುದೋ ಒಂದು ಪ್ರಾಣಿನ, ನಾಯಿ ಮರಿ ಈ ಥರದ್ದು ಏನಾದರೂ ನಿಮಗೆ ಗಿಫ್ಟ್ ಬರುವಂಥ ಸಾಧ್ಯತೆ ಇದೆ. ಕೆಲವ್ರಿಗೆ ಇಲ್ಲೊಂದಿಷ್ಟು ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ. ಆ ಬ್ಲ್ಯಾಕ್ ಮ್ಯಾಜಿಕ್ಕಿಂದನೂ ಕೂಡ ನಿಮ್ಮ ಪರ್ಸನ್ ದೂರ ಇರ್ಬೋದು. ಒಂದಿಷ್ಟು ಆರೋಗ್ಯ ಸಮಸ್ಯೆಗಳಿಂದ ಯಾರೋ ಈ ವಾರದಲ್ಲಿ ಆರೋಗ್ಯ ಸಮಸ್ಯೆಯಿಂದ ಇರ್ತೀರ, ಆರೋಗ್ಯ ಸಮಸ್ಯೆ ಬರುವಂಥ ಸಾಧ್ಯತೆ ಇದೆ, ಹುಷಾರಾಗಿ ಇರಿ. ಅವರಿಗೆ ನಿಮ್ಮನ್ನು ಬಿಟ್ಟು ಬೇರೆಯವ್ರನ್ನು ಬೇರೆಯವ್ರ ಜೊತೆ ಇರೋದಕ್ಕೆ ಆಗ್ತಾ ಇಲ್ಲ. ಅವರು ನಿಮ್ಮನ್ನು ನೆನಪು ಮಾಡಿಕೊಂಡ್ರೆ ಅವ್ರಿಗೆ ತುಂಬ ಅಳು ಬರೋವಂಥ ಸಾಧ್ಯತೆ ಇದೆ. ಇಲ್ಲಿ ಕೆಲವರು ಅಳ್ತಾ ಇರ್ಬೋದು. ನಿಮ್ಮನ್ನು ಅವರು ತುಂಬ ಇಷ್ಟಪಡ್ತಾ ಇರುವಂಥದ್ದು, ನಿಮ್ಮನ್ನು ಮೀಟ್ ಮಾಡುವಂಥದ್ದು, ಒಂದು ಫಂಕ್ಷನ್ಗೆ ಫಂಕ್ಷನಲ್ಲಿ ಯಾರೋ ನಿಮ್ಮನ್ನು ಬಂದು ಮಾತಾಡಿಸುವಂಥದ್ದು ಇದೆ. ಹೊಸ ಗೆಸ್ಟ್ ಕೂಡ ಬರುವಂಥದ್ದು ಇದೆ ಈ ವಾರದಲ್ಲಿ. ನೀವಿಬ್ಬರು ಈ ವಿ ಈ ವೀಕಲ್ಲಿ ಒಂದು ಸ್ವಲ್ಪ ಮಟ್ಟಿಗೆ ಜಗಳಗಳನ್ನು ಆಡ್ಬೋದು, ಮನಸ್ತಾಪಗಳು ಬರ್ಬೋದು. ಕೆಲವರು ಕಾಯ್ತಾ ಇರ್ಬೋದು ಬರ್ತಾರೆ ಅಂತ ಕಾಯುವಂಥದ್ದು ಇದೆ. ಇಲ್ಲಿ ವೆಯ್ಟ್ ಮಾಡ್ಬೋದು, ಅವ್ರಿಗೋಸ್ಕರ ವೆಯ್ಟ್ ಮಾಡಿ ವಾಪಸ್ ಬರುವಂಥ ಸಾಧ್ಯತೆಯೂ ಇದೆ. ಎಲ್ಲೋ ಇಲ್ಲಿ ನಿಮ್ಮ ಮಕ್ಕಳ ಜೊತೆನೂ ಕೂಡ ಇಲ್ಲಿ ನೀವು ಹೊರಗಡೆ ಒಂದು ಟ್ರಿಪ್ ಹಾಕ್ಬೋದು, ನೀವು ಹೊರಗಡೆ ಕೂಡ ಹೋಗುವಂಥದ್ದು ಇದೆ. ದುಡ್ಡಿನ ವಿಚಾರವಾಗಿ ತುಂಬ ಯೋಚನೆ ಮಾಡ್ತಾ ಇದ್ದೀರಾ, ಇಲ್ಲಿ ದುಡ್ಡು ಕೂಡ ಬರುವಂಥದ್ದು ಇದೆ. ನೀವು ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಜಾಸ್ತಿ ದುಡ್ಡು ನಿಮಗೆ ಈ ವಾರದಲ್ಲಿ ಸಿಗ್ಬೋದು. ಈ ವಾರದಲ್ಲಿ ತುಂಬ ಎಲ್ಲರ ಬಗ್ಗೆ ಯೋಚನೆ ಮಾಡುವಂಥದ್ದು ಇದೆ. ನಿಮ್ಮ ಫ್ಯಾಮಿಲಿ ಬಗ್ಗೆ ಈ ವಾರದಲ್ಲಿ ಯೋಚನೆ ಮಾಡ್ತೀರಾ ನೀವು, ನಿಮ್ಮ ಫ್ರೆಂಡ್ಸ್ ಬಗ್ಗೆ ಯೋಚನೆ ಮಾಡ್ತೀರಾ, ನಿಮ್ಮ ಹಳೆ ಹಳೆ ರಿಲೇಟಿವ್ಸ್ ಬಗ್ಗೆ ಎಲ್ಲ ಈ ವಾರದಲ್ಲಿ ಯೋಚನೆ ಮಾಡ್ಬೋದು, ನೀವು ಯೋಚನೆನ ಮಾಡ್ತೀರಾ.
ಟ್ರಾವೆಲ್ ಹೋಗ್ಬೋದು, ಅವ್ರ ಜೊತೆ ಮೀಟ್ ಮಾಡ್ಬೋದು, ಒಂದು ಫಂಕ್ಷನ್ ಕೂಡ ಅಟೆಂಡ್ ಮಾಡುವಂಥದ್ದು ಇದೆ. ನಿಮ್ಮ ಪಾರ್ಟ್ನರ್ ನೀವು ನಿಮ್ಮ ಒಂದು ಫಂಕ್ಷನ್ಗೆ ಅಟೆಂಡ್ ಮಾಡುವಂಥ ಸಾಧ್ಯತೆ ಇದೆ. ನೀವು ನಿಮ್ಮ ಪರ್ಸನ್ನ ತುಂಬ ಇಷ್ಟಪಡ್ತೀನಿ, ಈ ವಾರದಲ್ಲಾದರೂ ಬಂದು ನನ್ನನ್ನು ಮಾತಾಡಿಸ್ತಾರಾ ಅವರು ಅಂತ ಕೆಲವರು ವೆಯ್ಟ್ ಮಾಡ್ಬೋದು ಈ ವಾರದಲ್ಲಿ. Thank you. ಈ ವಾರದಲ್ಲಿ ತುಂಬ ನಿಮಗೆ ಒಂದು ಸರ್ಪ್ರೈಸ್ಗಳು ಸಿಗ್ಬೋದು. ಸರ್ಪ್ರೈಸ್ ಸಿಗುವಂಥ ಸಾಧ್ಯತೆ ಈ ವಾರದಲ್ಲೂ ಆಗ್ಬೋದು. ಗಿಫ್ಟ್ಗಳು ಬರುವಂಥದ್ದು ಇದೆ, ಸರ್ಪ್ರೈ ಸರ್ಪ್ರೈಸ್ಗಳು ಸಿಗುವಂಥದ್ದು ಇದೆ. ಮತ್ತು ತುಂಬ ನಿಮ್ಮ ಮನೆಗೆ ತುಂಬ ರಿಲೇಷನ್ಗಳು ಬರುವಂಥ ಸಾಧ್ಯತೆ ಇದೆ. ನಿಮಗೆ ಗೊತ್ತಿರುವಂಥವರು ಬರುವಂಥ ಸಾಧ್ಯತೆ ತುಂಬಾ ಇದೆ. ಟ್ರಾವೆಲ್ ಕೂಡ ಮಾಡ್ತೀರಾ ನಿಮ್ಮ ಪರ್ಸನ್ ಜೊತೆ. ಕೆಲವರು ತುಂಬ ಬೇಜಾರಲ್ಲಿ ಇದ್ದಾರೆ, ಇವಾಗ ಮೀಟ್ ಮಾಡ್ತಾರಾ ಅಂತ ಕೆಲವರು ಬೇಜಾರಲ್ಲೂ ಇರ್ಬೋದು. ನೋಡೋಣ ಏನು ಸಂದೇಶ ಕೊಡ್ತಾರೆ ಅಂತ. ನಿಮ್ಮ ಪರ್ಸನ್ ಕಡೆಯಿಂದ ಈ ವಾರದಲ್ಲಿ ನಿಮಗೆ ಏನು ಹೇಳುವಂಥ ಸಾಧ್ಯತೆ ಇದೆ ಅಂತ ನೋಡೋಣ. ಮಾರ್ನಿಂಗ್ ಮೀಟ್ ಮಾಡೋಣ ಅಂತಲೂ ಯೋಚನೆನ ಮಾಡ್ತಾ ಇರ್ಬೋದು. ಇನ್ಮೇಲೆ ಕೆಲವ್ರಿಗೆ ಮೆಸೇಜ್ ಮಾಡಬೇಡ ಅಂತಲೂ ಹೇಳ್ಬೋದು. ಬೆಸ್ಟ್ ಫ್ರೆಂಡ್ ಆಗಿರೋ ಕೊನೆವರೆಗೂ ಯಾವಾಗಲೂ ಅಂತಲೂ ಕೆಲವ್ರಿಗೆ ಆ ಮೆಸೇಜಸ್ಗಳು ಸಿಗುವಂಥದ್ದು ಇದೆ. ನಿಮ್ಮನ್ನು ತುಂಬ ಇಷ್ಟಪಡ್ತೀನಿ ನಾನು, ನೀವು ತುಂಬ ನನ್ನನ್ನು ಇಷ್ಟಪಡಬೇಕು ಅಂತಲೂ ನಿಮಗೆ ಹೇಳ್ಬೋದು. ನಿಮ್ಮ ಮುಂದೆ ಚ ನಗ್ನಗ್ತಾ ಇದ್ದು ಕೆಲವರು ನಿಮ್ಮ ಹಿಂದೆ ಅಳ್ತಾ ಇರ್ಬೋದು, ನಿಮ್ಮನ್ನು ನೆನಪು ಮಾಡಿಕೊಂಡು. ಅವ್ರಿಗೆ ನೀವು ತುಂಬ ಇಷ್ಟವಾಗಿರುವಂಥ ಪರ್ಸನ್ ಕೂಡ ಆಗಿರ್ತೀರ. ನೀವು ನನ್ನ ಸೋಲ್ಮೇಟ್ ಇದ್ದೀರಾ, ಹಂಗಾಗಿ ನಿಮ್ಮನ್ನು ಬಿಡೋದಕ್ಕೆ ನಾನು ಯಾವ ಯೋಚನೆನೂ ಮಾಡೋದಿಲ್ಲ. You need a queen, can you be my queen? ನೀವು ಸೋಲ್ಮೇಟ್ ಇರೋದ್ರಿಂದ ನೀವು ನನ್ನ ಸೋಲ್ಮೇಟ್, ನನ್ನ ಕ್ವೀನ್ ಆಗಿರ್ತೀರಾ ಇಲ್ಲ ಕಿಂಗ್ ಆಗಿರ್ತೀರಾ, ಹಾಗಾಗಿ ನಿಮ್ಮನ್ನು ಬಿಡೋದಿಲ್ಲ. More time for me. ನನ್ನ ಹತ್ರ ಸದ್ಯಕ್ಕೆ ಇವಾಗ ಟೈಮ್ ಇಲ್ಲ ಅಷ್ಟೇ, ಬಟ್ ಮುಂದೆ ನಾನು ನಿಮ್ಮನ್ನು ಪಡ್ಕೊಂಡೇ ಪಡ್ಕೋತೀನಿ, ಸಕ್ಸಸ್ ಆಗೇ ಆಗುತ್ತೆ, ನನಗೆ ಬ್ಲೆಸ್ಸಿಂಗ್ಸ್ ಇದೆ. ಈಗ ಸದ್ಯಕ್ಕೆ ಪ್ರಾಬ್ಲಮ್ಸ್ ಇರೋದ್ರಿಂದ ಈ ಥರ ಆಗ್ತಾ ಇರ್ಬೋದು, ಬಟ್ ಯೋಚನೆ ಮಾಡಬೇಡಿ, ಬ್ಲೆಸ್ಸಿಂಗ್ಸ್ ಇದ್ದೇ ಇದೆ ನಮ್ಮಿಬ್ಬರ ಪ್ರೀತಿಗೆ ಅಂತಲೂ ಯೋಚನೆ ಮಾಡ್ತಾ ಇದ್ದಾರೆ. ಈ ಪ್ರಾಬ್ಲಮ್ಸಿಂದ ಎಲ್ಲ ಹೊರಗಡೆ ಬರ್ತೀನಿ. ಪ್ರಾ ಮೋಸ್ಟ್ಲಿ ಈ ಕೆಲಸಗಳು ಇನ್ಸೈಡ್ ವರ್ಕ್ ಪ್ರೆಷರ್ ಜಾಸ್ತಿ ಇರೋದ್ರಿಂದ ಈ ಥರನೂ ಆಗ್ತಾ ಇರ್ಬೋದು ಅಂತ ಅವ್ರ ಮೈಂಡಲ್ಲಿ ಇದೆ. ನೈಟಲ್ಲೂ ಕೂಡ ನಿಮ್ಮ ಬಗ್ಗೆ ನಾನು ಯೋಚನೆನ ಮಾಡ್ತೀನಿ, ವೆಯ್ಟಿಂಗ್ ಮಾಡ್ತೀನಿ, ಒಂದೊಂದು ಸಲ ನಿಮ್ಮ ಕಾಲ್ಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತೀನಿ ಅಂತಲೂ ಇಲ್ಲಿದೆ. I miss you, ನಿಮ್ಮನ್ನು ತುಂಬಾ ಮಿಸ್ ಮಾಡ್ಕೋತಾ ಇದ್ದೀನಿ. ಬಿಲೀವ್ ಮೀ, ನನ್ನನ್ನು ನಂಬಿ. ನಿಮಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ, ನಿಮ್ಮ ಕಾಲ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ. ಬಟ್ ಇಲ್ಲಿ ಮೆಸೇಜ್ ಮಾಡಬೇಡಿ ನನಗೆ, ಡೈರೆಕ್ಟಾಗಿ ಕಾಲ್ ಮಾಡಿ. ನಿಮ್ಮನ್ನು ತುಂಬಾ ಮಿಸ್ ಮಾಡ್ಕೋತೀನಿ, ನೈಟ್ ಟೈಮಲ್ಲಿ ನಿಮ್ಮ ತುಂಬಾ ನೆನಪಾಗ್ತೀರ ನೀವು ಅಂತಲೂ ಇಲ್ಲಿದೆ. ನಮ್ಮನ್ನು ನಂಬಿಕೆನ ಇಟ್ಕೊಳ್ಳಿ, ನಾವಿಬ್ಬರು ಸೋಲ್ಮೇಟ್ ಇರೋದ್ರಿಂದ ಯಾವುದೇ ಕಾರಣಕ್ಕೂ ದೂರ ಆಗಲ್ಲ, ನಾನು ವಾಪಸ್ ಬಂದೇ ಬರ್ತೀನಿ ಅಂತಲೂ ಇಲ್ಲಿ ಮೆಸೇಜಸ್ ಇದೆ. Thank you so much. Weekly love reading ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much.